Audio Jungle.
ನಿಂತ್ಕೊಂಡು ಹೋಗಿದ್ದಿಲ್ಲ, ಸೀಟ್ ಇಲ್ಲದೆ ಹೋಗಿದ್ದಿಲ್ಲ. ನಾನು ಹುಟ್ಟು ವರ್ಷ ಕುತ್ಕೊಂಡು ಹೋಗಿದ್ದೀನಿ ಅಂತ ಪರಿಸ್ಥಿತಿ ಇದೆ. ಆಮೇಲೆ ಸೀನಿಯರ್ ಸೀಟು ಒಂದು ಸೀನಿಯರ್ ಹೆಣ್ಮಕ್ಳು ಬಿಡೋದಿಲ್ಲ ಬಿಡೋದಿಲ್ಲ.
ಹಾ, ಬಿಡೋದಿಲ್ಲ.
ಆಮೇಲೆ ಮಕ್ಳು ಎತ್ಕೊಂಡ್ರು ಮಹಿಳೆಯರು ಮಕ್ಳು ಎತ್ಕೊಂಡ್ರು ಮಹಿಳೆಯರು ಸೀಟ್ ಕೊಡ್ತಾರ, ಈ ರೀತಿ ಇದೆ. ಹಂಗಾಗಿ ಏನ್ ಮಾಡೋದು ಅಂದ್ರೆ ಸರ್ಕಾರ ತಕ್ಷಣನೇ ಐವತ್ತರಷ್ಟು ಮೀಸಲಾ ಸ್ಥಾನನ ಪುರುಷರಿಗೆ ಆದೇಶ ಹೊರಡಿಸ್ಬೇಕು. ನಾನು ಎಂಟನೇ ತಾರೀಕಲ್ಲಿ ಗಡುವು ಕೊಟ್ಟಿದ್ದೀನಿ. ನೆಕ್ಸ್ಟ್ ಮಂತ್ ಎಂಟನೇ ನವೆಂಬರ್ ಎಂಟರಲ್ಲಿ ಗಡುವು ಕೊಟ್ಟಿದ್ದೀನಿ. ಆ ಕೊಟ್ಟಿಲ್ಲ ಅಂದ್ರೆ ಅಶೋಕದ ಮನವಿನೂ ಕೊಡ್ತೀವಿ, ರಾಮಲಿಂಗಾರೆಡ್ಡಿ ಮನವಿನೂ ಕೊಡ್ತೀವಿ. ರಾಮಲಿಂಗಾರೆಡ್ಡಿ ಅದಕ್ಕೆ ಸ್ಪಂದಿಸಿಲ್ಲ ಅಂದ್ರೆ ಸಿ ಎಂಗೆ ಕೊಡ್ತೀವಿ, ಸಿ ಎಂ ಕೊಟ್ಟಿಲ್ಲ ರಾಜ್ಯಪಾಲರಿಗೆ ನಾವು ದೂರು ಕೊಡ್ತೀವಿ.
ಅಲ್ಲ, ನೀವು ಚಳವಳಿ ಮಾಡ್ತೀರಾ?
ಚಳುವಳಿ ಮಾಡ್ತೀವಿ ನಾವು. ಚಳುವಳಿ ಮಾಡೋಕ್ಕಿಂತ ನಾವು ಪರಿಣಾಮಕಾರಿಯಾಗಿ ಕೆಲಸ ಆಗ್ಬೇಕು. ಯಾವ ರೂಟಲ್ಲಿ ಹೋಗಿ ಅಲ್ಲಿ ಯಾಕೆಂದ್ರೆ ಅಲ್ಲ ನಾನು ಅಲ್ಲ ನಾನು ಚಳುವಳಿ ಮಾಡಿದ್ರೆ ಏನ್ ಮಾಡ್ತಾರೆ, ಎಷ್ಟೋ ಮಾಡ್ಕೊಳ್ಳಿ ಎಷ್ಟೋ ಚಳುವಳಿ ಮಾಡ್ತಾರೆ ಹಂಗಾಗ್ತದೆ.
ಅಲ್ಲ, ನೀವು ಮಾಡಿ ಮನವಿ ಕೊಡೋದು ಅದು ಏನಿದೆಯಾ ಫಾರ್ಮಾಲಿಟಿ ಆದಮೇಲೆ. ಅಲ್ಲ, ಅದಲ್ಲ, ನಾ ಕೇಳಿಲ್ಲಿ ನೀವು ಮನವಿ ಕೊಡೋದು ಅದು ಆ ಥರದ್ದು ಏನಾದ್ರು ಬೇಡ ಮಾಡ್ತೀರಾ?
ಹ್ಮ್ ಕೋರ್ಟಿಗೆ ಕೇಸು ಹಾಕ್ತೀವಿ ನಾವು, ಅದು ಪಿ I case ಹಾಕ್ಸಿರ್ತೀವಿ, ಪಬ್ಲಿಕ್ ಕೇಸ್ ಹಾಕ್ತೀವಿ, ಹೋರಾಟ ಮಾಡ್ತೀವಿ, ಆಯ್ತಲ್ಲ.
ರಾಜ್ಯಪಾಲರು ಕೊಟ್ಟರು ಒಂದೇ ಬಿಟ್ಟರು ಒಂದೇ, ಬರೀ ವೇಸ್ಟ್ ಅದು.
ಸಾರ್ವಜನಿಕ ತೊಂದರೆ ಯಾವುದೇ ಆಗಿರಲಿ ನಮ್ಮ ಸಂಘಟನೆ ಅದಕ್ಕೆ ಕಂಕಣಬದ್ಧವಾಗಿದೆ, ಆಯ್ತಲ್ಲ. ಯಾವುದೇ ಸಮಸ್ಯೆ, ಸಾರ್ವಜನಿಕ ಸಮಸ್ಯೆ ರಾಜ್ಯದಲ್ಲಿ ಆಗಲಿ ದೇಶದಲ್ಲಾಗಲಿ, ಆ ಸಾರ್ವಜನಿಕರಿಗೆ ಏನು ಸಮಸ್ಯೆ ಆಗುತ್ತೆ ಅದ್ರ ಬಗ್ಗೆ ನಾವು ಯಾವ ಸದಾ ಹೋರಾಟ ಮಾಡಿ ಸಿದ್ಧರಿದ್ದೀವಿ. ಅದಕ್ಕೆ ತಮ್ಮ ಬೆಂಬಲ ಬಹಳ ಅಗತ್ಯ ಅತ್ಯಗತ್ಯವಾಗಿದೆ. ನಮ್ಗೆ ಮಾಧ್ಯಮದ ಅನುಭವ ತುಂಬಾ ನಾವು ಯಾವುದೇ ಒಂದು ಹಣ, ಆಸ್ತಿ, ಅಧಿಕಾರ, ಪ್ರಶಸ್ತಿ, ಸನ್ಮಾನಕ್ಕಾಗಿ ನಾವು ಆ ವ್ಯಾಮೋಹ ಇಲ್ಲ ನಮಗೆ. ನೀವು ಯಾವ ರೀತಿ ನಮ್ಮನ್ನು ಪರಿಶೀಲನೆ ಮಾಡ್ಕೋಬಹುದು. ನಾನು ಇದಕ್ಕಾಗಿ ಹನ್ನೆರಡು ವರ್ಷ ಸೇವೆ ಬಿಟ್ಟು, ಸರ್ಕಾರಿ ಸೇವೆ ಬಿಟ್ಟು ಹೋರಾಟಕ್ಕೆ ಬಂದವನು. ನಾನು ಹದಿನೆಂಟು ವರ್ಷದಿಂದ ನಿರಂತರ ಹೋರಾಟ ಮಾಡ್ತಾನೆ ಇದ್ದೀನಿ. ಕೆಲವರಿಗೆ ಗೊತ್ತಿದೆ, ಅವ್ರು ನೋಡಿದ್ದಾರೆ, ನಮ್ಮ ಸ್ನೇಹಿತರು ನೋಡಿದ್ದಾರೆ. ಅವತ್ತಿನ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಅದು ಮಾಧ್ಯಮದ ಬೆಂಬಲ ಸಿಕ್ಕರೆ ಇಡೀ ಕರ್ನಾಟಕದಲ್ಲಿ ನಾವು ಸಾರ್ವಜನಿಕವಾಗಿ ಸೇವೆ ಮಾಡೋದು, ಹೋರಾಟ ಮಾಡೋದು ಅವೆಲ್ಲ ಜನಮನ ಮುಟ್ಟಂಗೆ ಆಗುತ್ತೆ, ಸಮಸ್ಯೆಗಳ ಪರಿಹಾರ ಸಿಗ್ತದೆ ನಮ್ಗೆ. ನಾವು ವಿಧಾನಸೌಧದಲ್ಲಿ ನುಗ್ಗಿ ಕೆಲಸ ಮಾಡ್ತೀವಿ. ಹ್ಮ್
ಈ ವಿಚಾರದಲ್ಲಿ ಆ ವಿಚಾರದಲ್ಲಿ ಮಾತ್ರ ಇವಾಗ ಈಗ ಬೇರೆ ಬಸ್ಸಿನ ಮಾತ್ರ.
ಬೇರೆ ಬೇರೆ ಮಾಡ್ತೀವಿ. ಕೊಡಿ ಕೊಡಿ ಕೊಡಿ. ಹಲೋ, ಇಲ್ಲಿ ಎಲ್ಲ ವಿಚಾರಗಳನ್ನು ಮಾಡೋಕ್ಕೆ ಆಗಲ್ಲ, ಒಂದೊಂದು ವಿಚಾರಕ್ಕೂ ನಾವು ಒಂದು ವೇದಿಕೆ ಮಾಡ್ಕೊಂಡು ಮಾಡ್ತೀವಿ. ಇಲ್ಲಿ ಆ ಹೆಣ್ಮಕ್ಳಿಗೆ ಹೆಣ್ಮಕ್ಳು ಸೀಟಲ್ಲಿ ಗಂಡು ಮಕ್ಳು ಪುರುಷರು ಬಿಡೋದೇ ಇಲ್ಲ. ಆ ಎಲ್ಲ ಹಿಂದ್ಗಡೆವರೆಗೂ ಕೊನೆಯವರೆಗೂ ಸ್ಥಾನದಲ್ಲಿ ಕೂತ್ಕೊಂಡಾಗ ಪುರುಷರು ಎಲ್ಲೂ ಜಾಗ ಕೊಡೋದಿಲ್ಲ, ಎಷ್ಟು ಕೇಳಿದ್ರು ಕೊಡೋದಿಲ್ಲ ಅವ್ರು. ನಾವು ಅಲ್ಲೆಲ್ಲ ಕೂತ್ ಬಂದಿವಿ ಹೋಗ್ರಿ, ಖಾಲಿ ಇತ್ತು ಕೂತ್ ಬಂದಿವಿ ಅಂತ ಹೇಳ್ತಾರೆ ಹೊರತು ರಿಸರ್ವೇಷನ್ ನಾನು ಆ ರಿಸರ್ವೇಷನ್ ಸೀಟ್ ಇದ್ದಾಗ ಬಿಡಮ್ಮ ಸೀನಿಯರ್ ಸೀಟ್ ನಮ್ಮ ಗಂಡಸರಿಗೆಲ್ಲ ಬಿಡು ಅಂತಂದ್ರೆ ಅದು ಇಲ್ಲ ರೀ, ಅಲ್ಲಿಂದ ಕೂತ್ಕೊಂಡ್ ಬಂದೀವಿ ನಾವು, ನಾವು ಬಿಡಲ್ರಿ, ಅದೇನ್ ಮಾಡ್ತೀವಿ ಮಾಡ್ಕೊಂಡು ನಾವು ಯಾವ ಹೆಣ್ಮಕ್ಳನ್ನ ಕೈ ಹಿಡಿದು ಎಬ್ಸಕ್ಕಾಗತ್ತಾ? ನಾವು ಅವ್ರ ಗಲಾಟೆ ಮಾಡೋಕ್ಕಾಗತ್ತಾ? ಹೆಣ್ಮಕ್ಳು ಏನಾದ್ರೂ ಕಂಪ್ಲೇಂಟ್ ಕೊಟ್ಟರೆ ನಾವು ಒಳಗಡೆ ಹೋಗ್ಬೇಕಾಗತ್ತೆ, ಆ ಮಟ್ಟಕ್ಕಿರುತ್ತೆ. ಹಾಗಾಗಿ ಐವತ್ತರಷ್ಟು ಮೀಸಲು ಸ್ಥಾನ ಕೊಡ್ಲೇಬೇಕು. ಈಗ ಹಿಂದೆ ಮಹಿಳೆಯರಿಗೆ ಮೀಸಲು ಕೇಳಿದಾಗ ಸರ್ಕಾರ ಕೊಟ್ಟಿದೆಯೋ, ನಾವೇನು ಅವರಿಗೆ ಮೀಸಲಾತಿ ಕೇಳ್ತಿಲ್ಲ. ನಾವು ಪ್ರಯಾಣಕ್ಕೆ ವಯಸ್ಸಾದವರಿಗೆ, ಪುರುಷರಿಗೆ ಒಂದು ಐವತ್ತರಷ್ಟು ಮೀಸಲು ಸ್ಥಾನ ಆಸನ ಬಿಟ್ಟು ಸರ್ಕಾರ ತಕ್ಷಣ ಆದೇಶ ಹೊರಡಿಸ್ಬೇಕು. ಸಿ ಎಂ ಆಗೋದು, ಸಾರಿಗೆ ಮಂತ್ರಿ ಆಗ್ಬೋದು, ಸಿ ಎಂ ಆಗ್ಬೋದು, ಯಾರು ಮಾಡಿದಾರೋ ಅದನ್ನ ತಕ್ಷಣ ಮಾಡಿ. ಇಲ್ಲ ಪುರುಷರು ದಂಗೆ ಏಳೋದು ಅಂತೂ ಶತಸಿದ್ಧ. ಸಾಕಷ್ಟು ನೋವು ತಿಂದಾರೆ, ಸಾಕಷ್ಟು ಅವಮಾನ ಈಡಾಗಿದ್ದಾರೆ, ಸಾಕಷ್ಟು ನರಕ ಅನುಭವಿಸ್ತಿದ್ದಾರೆ. ದಿನ ಬಸ್ಸಲ್ಲಿ ನೀವು ಯಾರೋ ಓಡಾಡಿ, ನಾನು ಬಸ್ಸಲ್ಲಿ ಓಡಾಡ್ತೀನಿ. ನಾನು ವರ್ಷ ತಿಂಗಳಿಗೆ ಒಂದು ನಾಲ್ಕೈದು ಸರಿ ಶಿವಮೊಗ್ಗ ಹೋಗ್ತೀನಿ, ತೋಟ ನೋಡಿ ತೋಟ ನೋಡ್ಕೊಳಕ್ಕೆ ಅಂತ. ಅವು ಬಸ್ಸಲ್ಲೇ ಓಡಾಡೋದು ನಾನು. ದಿನ ಕಾರಲ್ಲಿ ಬಸ್ ಬೈಕಲ್ಲಿ ಓಡಾಡೋಕ್ಕಾಗಲ್ಲ, ಬಸ್ಸಲ್ಲಿ ಓಡಾಡಿದಾಗ ಆ ಸಮಸ್ಯೆ ಏನಂತ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಈ ಸಾರಿಗೆ ಮಂತ್ರಿ ತಕ್ಷಣಕ್ಕೆ ಅವರ ಇಲಾಖೆ ಅಧಿಕಾರಿಗಳನ್ನ ಬಸ್ಸಲ್ಲಿ ಕಳಿಸಿ ಅಲ್ಲಿ ಆಗೋ ಸಮಸ್ಯೆಗಳನ್ನ ತಿಳ್ಕೊಂಡು, ನಾವು ಹೇಳಿದ್ ನಂಬೋದು ಬೇಡ, ತಾವೇ ತಮ್ಮ ಅಧಿಕಾರಿ ಕಳಿಸಿ ಆ ಸಮಸ್ಯೆಗಳ ಅರ್ಥ ಮಾಡಿಕೊಂಡು ಆ ಸಮಸ್ಯೆ ಪರಿಹಾರ ಹುಡು ಹುಡುಕ್ಬೇಕು ಸಾರಿಗೆ ಮಂತ್ರಿಯವರು. ಮಾಡಿಲ್ಲ ಅಂದ್ರೆ ಸಿ ಎಮ್ಗೂ ಮನವಿ ಕೊಡ್ತೀವಿ, ಕೊಟ್ಟಿಲ್ಲ ಅಂದ್ರೆ ನಾವು ಮತ್ತೆ ಮುಂದೆ ಯಾವ ಮಟ್ಟಕ್ಕೆ ಪಬ್ಲಿಕ್ ಲಿಟಿಗೇಷನ್ ಕೇಸ್ ಹಾಕ್ತೀವಿ, ಕೋರ್ಟ್ ಮೂಲಕ ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ಬೇಕಾಗತ್ತೆ ನಾವು.